Hi everyone, welcome to SSLC examination preparation another video. In this video we discuss about second language English preparatory question paper. ಆತ್ಮೀಯರೇ, SSLC ಪರೀಕ್ಷೆಗೆ ಉತ್ತಮವಾಗಿರುವಂತಹ ಸಿದ್ಧತೆ ಮಾಡಿಕೊಳ್ಬೇಕಂದಾಗ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಬೇಕಾಗಿರುವಂತದ್ದು. ಇದರ ಒಂದು ಅಂಗವಾಗಿ ನಾವು ಜಿಲ್ಲಾ ಮಟ್ಟದ ಪ್ರಿಪರೇಟರಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಂಡು ಬರ್ತಾ ಇರುವಂತದ್ದಾಗಿದೆ. ಇಂದಿನ ಒಂದು ವಿಡಿಯೋದಲ್ಲಿ ಕಲಬುರಗಿ ಜಿಲ್ಲೆಯ District Level SSLC Preparatory Exam question paper 2024-25 ಒಂದನ್ನ ನೋಡ್ಕೊಂಡು ಬರೋಣ. ಸಬ್ಜೆಕ್ಟ್ ಇರುವಂತದ್ದು Second langauge english ಆಗಿ. ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ 3 ಅವರ್ಸ್ ಆಗಿರುವಂತದ್ದು. ಗರಿಷ್ಠ ಅಂಕಗಳು 80 ಅಂಕಗಳು, 80 ಮಾರ್ಕ್ಸ್ಗೆ ಇರುವಂತದ್ದು. ಸಬ್ಜೆಕ್ಟ್ ಕೋಡ್ 31E ಆಗಿರುವಂತದ್ದು ಆಗಿದೆ. ಇಲ್ಲಿ ಫಸ್ಟ್ ಅಲ್ಲಿ ಜನರಲ್ ಇನ್ಸ್ಟ್ರಕ್ಷನ್ಸ್ ಗಳನ್ನ ಕೊಟ್ಟಿರುವಂತದ್ದಾಗಿದೆ. ವಿದ್ಯಾರ್ಥಿಗಳಿಗೆ ಕೊಟ್ಟಿರುವಂತಹ ಜನರಲ್ ಇನ್ಸ್ಟ್ರಕ್ಷನ್ಸ್ ಗಳು ಇಲ್ಲಿರುವಂತದ್ದಾಗಿದೆ. ಫಸ್ಟ್ ಇನ್ಸ್ಟ್ರಕ್ಷನ್ ಇರುವಂತದ್ದು, ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು 38 ಪ್ರಶ್ನೆಗಳನ್ನು ಒಳಗೊಂಡಿರುವಂತದ್ದಾಗಿದೆ ಅಂತ ಹೇಳಿರುವಂತದ್ದು. ಅಲ್ಲಲ್ಲಿ ಆ ಒಂದು ಪ್ರಶ್ನೆಗಳಿಗೆ ಕೊಟ್ಟಿರುವಂತಹ ಸೂಚನೆಗಳನ್ನ ಪಾಲಿಸಿ ಅಂತ ಹೇಳಿರುವಂತದ್ದು. ಇನ್ನು figure of the right hand margin indicate, ಈ ಒಂದು ರೈಟ್ ಬಲಭಾಗದಲ್ಲಿ ಏನಾಗಿರುವಂತದ್ದು ಅಂಕಗಳು ಎಷ್ಟಿವೆ ಅಂತ ಹೇಳಿ ತೋರಿಸಿರುವಂತದ್ದಾಗಿದೆ. ಜೊತೆಗೆ ಈ ಒಂದು ಪ್ರಶ್ನೆ ಪತ್ರಿಕೆ ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ ಎಷ್ಟು ಅನ್ನುವಂಥದ್ದನ್ನ ಈ ಒಂದು ಪ್ರಶ್ನೆ ಪತ್ರಿಕೆ ಮೇಲ್ಭಾಗದಲ್ಲಿ ಕೊಡಲ್ಪಟ್ಟಿರುವಂತದ್ದು ಇಲ್ಲಿರುವಂತಹ ಇನ್ಸ್ಟ್ರಕ್ಷನ್ಸ್ ಗಳಾಗಿರುವಂತದ್ದು. ಇನ್ನು ಫಸ್ಟ್ ಒನ್ ಅಲ್ಲಿ 4 alternatives are given for each of the following questions or incomplete statements. Only one of them is correct or most appropriate. Choose the correct alternative and write the complete answer along with its letter of alphabet. ಇಲ್ಲಿ 4 ಆಯ್ಕೆಗಳನ್ನು ಕೊಟ್ಟಿರುವಂತಹ ಪ್ರಶ್ನೆಗಳನ್ನ ಒಳಗೊಂಡಿರುವಂತದ್ದಾಗಿದೆ. ಅದರಲ್ಲಿ ಹೆಚ್ಚು ಸೂಕ್ತವಾಗಿರುವಂತಹ ಅಥವಾ ಸರಿಯಾಗಿರುವಂತಹ ಉತ್ತರವನ್ನ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಕೇಳಿರುವಂತದ್ದಾಗಿದೆ. 4 ಕ್ವಶನ್ ಇರುವಂತದ್ದು, ಈಚ್ ಕ್ವಶನ್ಗೆ 1 ಮಾರ್ಕ್ಸ್ ಅಂತೆ ಟೋಟಲ್ 4 ಮಾರ್ಕ್ಸ್ ಇಲ್ಲಿರುವಂತದ್ದು ಆಗಿದೆ. First question, choose the suitable question tag to fill in the blanks. ಇಲ್ಲಿ ಫಿಲ್ ಇನ್ the blanks ಅನ್ನ ತುಂಬುವುದಕ್ಕಾಗಿ ಕರೆಕ್ಟ್ ಆಗಿರುವಂತಹ ಸುಟೇಬಲ್ ಆಗಿರುವಂತಹ ಕ್ವಶನ್ ಟ್ಯಾಗ್ ಅನ್ನ ಫಿಲ್ ಮಾಡಬೇಕಾಗಿರುವಂತದ್ದು. You are shouting. Option A are you, B were you, C are not you, D were not you ಇರುವಂತದ್ದು ಆಗಿದೆ. ಈ ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರವನ್ನ ಚೂಸ್ ಮಾಡಿ ಅದರ ಒಂದು ಕ್ರಮಾಕ್ಷರದ ಅಲ್ಫಾಬೆಟ್ ನೊಂದಿಗೆ ಉತ್ತರಿಸಬೇಕಾಗಿರುವಂತದ್ದಾಗಿದೆ. Next second question, read the given conversation and choose the language function for the underlined sentence. ಇಲ್ಲಿ ಲ್ಯಾಂಗ್ವೇಜ್ ಫಂಕ್ಷನ್ ನ ಚೂಸ್ ಮಾಡಬೇಕಾಗಿರುವಂತದ್ದು, ಅಂಡರ್ಲೈನ್ ಸೆಂಟೆನ್ಸ್ ಇರುವಂತದ್ದು. Rakesh, may I come in sir? Teacher, yes, come in. Rakesh, thank you sir. ಇಲ್ಲಿ ಅಂಡರ್ಲೈನ್ ಮಾಡಿರುವಂತದ್ದು may I come in sir ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರುವಂತದ್ದು. A request, B seeking information, C giving permission, D order.
ನೆಕ್ಸ್ಟ್ ಥರ್ಡ್ ಕ್ವಶನ್ ಇರುವಂತದ್ದು, read the given conversation and fill in the blank choosing the most appropriate alternative. Most appropriate ಆಗಿರುವಂತಹ ಅಲ್ಟರ್ನೇಟಿವ್ ಅನ್ನು ಚೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದು. Prajwal: Nandita, did you watch the T20 cricket match yesterday? Nandita: Yes, I did. India won it. Prajwal: Oh, see, if England had practices well, it dash ಅಂತ ಹೇಳಿರುವಂತದ್ದು. It dash won the match. Will have, would have, wouldn't have, will not have ಇರುವಂತದ್ದು ಆಗಿದೆ. ಇನ್ನು fourth question, choose the passive form of the given sentence. Passive form ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದಾಗಿದೆ. He returned the book yesterday. The book was returned yesterday by him. The book was being returned yesterday by him. The book has been returned yesterday by him. The book had been returned yesterday by him. ಇನ್ನು ಸೆಕೆಂಡ್ ಒನ್ ಅಲ್ಲಿ do as directed. ಇಲ್ಲಿ ನಿರ್ದೇಶನದ ಪ್ರಕಾರವಾಗಿ ಉತ್ತರಿಸಿಕೊಂಡು ಬರಬೇಕಾಗಿರುವಂತದ್ದು. 12 ಕ್ವಶನ್, ಈಚ್ ಕ್ವಶನ್ಗೆ 1 ಮಾರ್ಕ್ಸ್ ನಂತೆ ಟೋಟಲ್ 12 ಮಾರ್ಕ್ಸ್ ಇಲ್ಲಿರುವಂತದ್ದು. Fifth question, which one of the following words has one syllable? ಇಲ್ಲಿ ಒನ್ ಸಿಲೆಬಲ್ ಇರುವಂತಹ ವರ್ಡ್ ಯಾವುದು ಅನ್ನೋದನ್ನ ಚೂಸ್ ಮಾಡಬೇಕಾಗಿರುವಂತದ್ದು. ಕೋರ್ಟ್, ಕಮೆಂಟ್, ಕಲರ್, ಕನ್ಸರ್ಟ್ ಇರುವಂತದ್ದು. ಇದರಲ್ಲಿ ಯಾವುದು ಒನ್ ಸಿಲೆಬಲ್ ಬರುತ್ತೆ ಚೂಸ್ ಮಾಡಿ ಉತ್ತರಿಸಬೇಕಾಗಿರುವಂತದ್ದು. Sixth question, combine the word in column A with its collocative word in column B. ಇಲ್ಲಿ ಕಾಲಮ್ ಎ ಕೊಟ್ಟಿದ್ದಾರೆ, ಕಾಲಮ್ ಬಿ ಕೊಟ್ಟಿದ್ದಾರೆ, ಕೊಲೊಕೇಟಿವ್ ವರ್ಡ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದು. Nuclear, land, weapon, bottle, bolt, ಈ ನಾಲ್ಕರಲ್ಲಿ ಯಾವ್ದು ಬರುತ್ತೆ ಅನ್ನೋದನ್ನ ಚೂಸ್ ಮಾಡಬೇಕಾಗಿರುವಂತದ್ದು. Next seventh question, identify the part of speech of the underline word. Underline word ನ ಪಾರ್ಟ್ ಆಫ್ ಸ್ಪೀಚ್ ಅನ್ನ ಐಡೆಂಟಿಫೈ ಮಾಡಬೇಕಾಗಿರುವಂತದ್ದು. PP was a loyal servant. Next eighth question ಇರುವಂತದ್ದು, fill in the blank using the correct article. Correct article ಅನ್ನ ಚೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದು. Dasharatha gave me dash important idea. Next question ಇರುವಂತದ್ದು ninth question, fill in the blank with an appropriate preposition. Appropriate preposition ನ ಫಿಲ್ ಮಾಡಬೇಕಾಗಿರುವಂತದ್ದು. A boy sleeping dash his grandmother was a disgraceful matter. Next 10th question ಇರುವಂತದ್ದು, fill in the blank using suitable linker. Suitable linker ಅನ್ನ ಯೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದು. Baleshwar risk his dash saved Roma.
Next 11th question, fill in the blank with appropriate tense form of the verb given in brackets. When the teacher dash ಅಂತ ಹೇಳಿದೆ, ಇಲ್ಲಿ ಬಿ ಪ್ಲಸ್ ಟೆಕ್ ಇರುವಂತದ್ದು ಆಗಿದೆ. His phone rings. Next 12th question ಇರುವಂತದ್ದು, write the correct form of the word given in bracket. ಇಲ್ಲಿ ಬ್ರಾಕೆಟ್ ನಲ್ಲಿ ಕೊಟ್ಟಿರುವಂತಹ ಕರೆಕ್ಟ್ ಫಾರ್ಮ್ ಅನ್ನ ಫಿಲ್ ಮಾಡಬೇಕಾಗಿರುವಂತದ್ದು. The lesson a hero is very dash ಅಂತ ಹೇಳಿ ಇಲ್ಲಿ ಇಂಟ್ರೆಸ್ಟ್ ಕೊಟ್ಟಿರುವಂತದ್ದಾಗಿದೆ. ಇನ್ನು 13 question, use the word answer as a verb in a sentence. 14 question, change the given sentence into comparative degree. ಇದನ್ನ ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಬೇಕಾಗಿರುವಂತದ್ದು. Bidar is the hottest city. Next 15 question ಇರುವಂತದ್ದು, read the following conversation and change the underlined sentence into reported speech. Underline sentence ನ ರಿಪೋರ್ಟೆಡ್ ಸ್ಪೀಚ್ ಗೆ ಚೇಂಜ್ ಮಾಡಬೇಕಾಗಿರುವಂತದ್ದಾಗಿದೆ. Teacher, children have done the sum. Student, yes sir, we have done the sum. Next ಇಲ್ಲಿ ಏನ್ ಬರುತ್ತೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದು. The student replied that, underline ಮಾಡಿರುವಂತದ್ದು we have done the sum ಇರುವಂತದ್ದು ಆಗಿದೆ. ಇನ್ನು 16 question, frame a question to get the underlined words as answer. Underline word ನ ಆನ್ಸರ್ ಬರುವ ರೀತಿಯಲ್ಲಿ ಕ್ವಶನ್ ಫ್ರೇಮ್ ಮಾಡಬೇಕಾಗಿರುವಂತದ್ದು. Vikram Sarabhai went to England, ಇಲ್ಲಿ ಟು ಸ್ಟಡಿ ಫಿಸಿಕ್ಸ್ ಅಂತ ಇರುವಂತದ್ದು, ಅಂಡರ್ಲೈನ್ ಮಾಡಿರುವಂತದ್ದು ಟು ಸ್ಟಡಿ ಫಿಸಿಕ್ಸ್ ಇದೆ. ಇನ್ನು ಥರ್ಡ್ ಮೇನ್ ಅಲ್ಲಿ the following paragraph has two errors, edit the paragraph and rewrite it in the answer book. ಈ ಪ್ಯಾರಾಗ್ರಾಫ್ ನಲ್ಲಿರುವಂತಹ ಎರಡು ಎರರ್ ಗಳನ್ನ ಎಡಿಟ್ ಮಾಡಿ ಕರೆಕ್ಟ್ ಆಗಿ ಉತ್ತರಿಸಬೇಕಾಗಿರುವಂತದ್ದು. ಟೂ ಕ್ವಶನ್ಸ್ ಇಲ್ಲಿ ಇರುವಂತದ್ದು ಎ ಬಿ ಅಂತ ಹೇಳಿ. ಇದರಲ್ಲಿ ಪ್ರತಿಯೊಂದು ಪ್ರಶ್ನೆಗೂ ಸಹ ಒಂದೊಂದು ಅಂಕದಂತೆ ಒಟ್ಟು ಎರಡು ಅಂಕಗಳು 17 ಕ್ವಶನ್ಗೆ ಇರುವಂತದ್ದು. How could an little child dare to set foot here? You must kill lozenges, mother, otherwise you will be punished. ಇದರಲ್ಲಿ A, correct the correct article to be used, B, apostrophe to be used. Next fourth main ಅಲ್ಲಿ answer the following questions in 2 or 3 sentence each ಅಂತ ಹೇಳಿರುವಂತದ್ದು. 7 ಕ್ವಶನ್ ಇವೆ, ಈಚ್ ಕ್ವಶನ್ಗೆ 2 ಮಾರ್ಕ್ಸ್ ಅಂತ ಟೋಟಲ್ 14 ಮಾರ್ಕ್ಸ್ ಇಲ್ಲಿರುವಂತದ್ದು ಆಗಿದೆ.
18 question, why did father want Swami to sleep in the office room? 19 question, how can you say that Ambedkar had a great thirst for books? 20 question, what makes you appreciate Pandit Ravi Shankar and Ustad Allah Kha? Next 21 question, how according to Borok is survival of civilization threatened? Next 22 question ಇರುವಂತದ್ದು, why does the poet say that the jazz player is no longer a man when he plays? Next 23 question, Babu and Manju were a bit disappointed with the way student were marching. What was the reason? 23 R question ಇರುವಂತದ್ದು, what were the factors that encouraged Dicky Dolma to take up the basic mountaineering course? Next 24th question ಇರುವಂತದ್ದು, mention the two dreams of introvert Hanif, which one of the was fulfilled? Or ಇದಕ್ಕೆ ಅಥವಾ ಕ್ವಶನ್ ಇರುವಂತದ್ದು, what were the three conditions that the three monsters put to Vanjia to get the bird of happiness? Next fifth main ಅಲ್ಲಿ answer the following questions in 5 to 6 sentence each. 2 question ಇರುವಂತದ್ದು, ಈಚ್ ಕ್ವಶನ್ ಗೆ 3 ಮಾರ್ಕ್ಸ್ ಅಂತೆ, ಟೋಟಲ್ 6 ಮಾರ್ಕ್ಸ್ ಇಲ್ಲಿರುವಂತದ್ದಾಗಿದೆ. 25th question, briefly narrate how Baleshwar happen to save Roma's life. 26th question, how does the poet mocks at the greedy nature of men in the poem I Am the Land? Next sixth main ಅಲ್ಲಿ ಇರುವಂತದ್ದು, read the following extracts and answer the questions that follow. ಇಲ್ಲಿ ಎಕ್ಸ್ಟ್ರಾಕ್ಟ್ಸ್ ಗಳನ್ನು ಓದಿ ಅಲ್ಲಿ ಇರುವಂತಹ ಕ್ವಶನ್ ಗಳಿಗೆ ಉತ್ತರಿಸಬೇಕಾಗಿರುವಂತದ್ದು. 4 ಎಕ್ಸ್ಟ್ರಾಕ್ಟ್ಸ್ ಇರುವಂತದ್ದು, ಈಚ್ ಎಕ್ಸ್ಟ್ರಾಕ್ಟ್ಸ್ ಗೆ 3 ಮಾರ್ಕ್ಸ್ ಅಂತೆ, ಟೋಟಲ್ 12 ಮಾರ್ಕ್ಸ್ ಇಲ್ಲಿ ಇರುವಂತದ್ದಾಗಿದೆ. 27th question, I argued with him but it was useless. A. Who argued with him? B. Who does the him refer to? What was his argument? Next 28th question ಇರುವಂತದ್ದು, boy come here, what were their words? Who called the boy? Who is the boy referred to here? What were their words? Next 29th question, why do you take away his source of entertainment? Who asked his question? Who is the you? What was his source of entertainment? Next 30 question ಇರುವಂತದ್ದು, I will doze when I am sleepy and wake without a knock.
Which poem is this extract taken from? Where would the speaker experience this? What does the poet mean by the statement? Next, seventh ಮೇನಲ್ಲಿ given below is a profile. Write a paragraph using the clues given below. ಇಲ್ಲಿ ಒಂದು ಇನ್ಸ್ಟ್ರಕ್ಷನ್ಸ್ ಗಳನ್ನು ಕೊಟ್ಟಿರುವಂತದ್ದು, ಪ್ರೊಫೈಲ್ ಕೊಟ್ಟಿರುವಂತದ್ದಾಗಿದೆ. ಈ ಒಂದು ಪ್ರೊಫೈಲ್ ಅನ್ನ ರೀಡ್ ಮಾಡಿಕೊಂಡು ಪ್ಯಾರಾಗ್ರಾಫ್ ನಲ್ಲಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. 3 ಮಾರ್ಕ್ಸ್ಗೆ ಇದು ಒಂದು ಕ್ವಶನ್ ಇರುವಂತದ್ದಾಗಿದೆ. 31 ಕ್ವಶನ್ ಇಲ್ಲಿ ನೇಮ್ ಕೊಟ್ಟಿರುವಂತದ್ದಾಗಿದೆ. Birth, place, education, occupation, hobbies, popularity ಇವುಗಳೆಲ್ಲ ಇನ್ಫಾರ್ಮೇಶನ್ ಇಲ್ಲಿ ಕೊಟ್ಟಿರುವಂತದ್ದಾಗಿದೆ. ಒಂದು ಪ್ರೊಫೈಲ್ ಇರುವಂತದ್ದಾಗಿದೆ. ಇವುಗಳನ್ನು ಯೂಸ್ ಮಾಡಿಕೊಂಡು ಒಂದು ಪ್ಯಾರಾಗ್ರಾಫ್ ನಲ್ಲಿ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. ನೆಕ್ಸ್ಟ್ 8th main ನಲ್ಲಿ develop the story using the clues given below. ಇಲ್ಲಿ ಕೊಟ್ಟಿರುವಂತಹ ಕ್ಲೂಸ್ ಗಳನ್ನ ಬಳಸಿಕೊಂಡು ಒಂದು ಸ್ಟೋರಿಯನ್ನ ಡೆವಲಪ್ ಮಾಡಬೇಕಾಗಿರುವಂತದ್ದು. ಒಂದು ಕ್ವಶನ್ ಇದೆ, 3 ಮಾರ್ಕ್ಸ್ ಗೆ ಇದು ಇರುವಂತದ್ದಾಗಿದೆ. 32 ಕ್ವಶನ್. ಈ ರೀತಿಯಾಗಿ ಇಲ್ಲಿ ಕ್ಲೂಸ್ ಗಳನ್ನ ಇರುವಂತದನ್ನ ನೀವು ಗಮನಿಸಿ ಉತ್ತರಿಸಬಹುದಾಗಿರುವಂತದ್ದಾಗಿದೆ. ನೆಕ್ಸ್ಟ್ 9th main ಅಲ್ಲಿ study the picture given below. ಇಲ್ಲಿ ಒಂದು ಪಿಕ್ಚರ್ ಅನ್ನು ಕೊಟ್ಟಿದ್ದಾರೆ, ಇದನ್ನ ಸ್ಟಡಿ ಮಾಡಬೇಕಾಗಿರುವಂತದ್ದು. 33 ಕ್ವಶನ್ ಅಲ್ಲಿ write a description or an account of what the picture suggest you in a paragraph. ಇಲ್ಲಿ ಪ್ಯಾರಾಗ್ರಾಫ್ಗೆ ಸಂಬಂಧಿಸಿದಂತೆ ಇದಕ್ಕೆ ಉತ್ತರಿಸಬೇಕಾಗಿರುವಂತ ಏನ್ ಸಜೆಸ್ಟ್ ಮಾಡ್ತಾ ಇದೆ, ಇದರಲ್ಲಿರುವಂತಹ ಅಂಶಗಳನ್ನ ಗಮನಿಸಿ ಈ ಚಿತ್ರವನ್ನ ನೋಡಿ ಉತ್ತರಿಸಬೇಕಾಗಿರುವಂತದ್ದು 3 ಮಾರ್ಕ್ಸ್ಗೆ ಇರುವಂತದ್ದು ಆಗಿದೆ. ಇನ್ನು alternative question for visually impaired students ಗೆ ಇರುವಂತದ್ದು ಆಗಿರುವಂತದ್ದಾಗಿದೆ. ಇನ್ನು 10th ಮೇನಲ್ಲಿ ಕ್ವಿಟ್ ಫ್ರಮ್ ಮೆಮೊರಿ ಒಂದು ಪೋಯಮ್ ಅನ್ನ ಬರೆಯಬೇಕಾಗಿರುವಂತದ್ದು, ಉತ್ತರಿಸಬೇಕಾಗಿರುವಂತದ್ದು. 4 ಮಾರ್ಕ್ಸ್ಗೆ ಈ ಒಂದು ಪೋಯಮ್ ಇರುವಂತದ್ದು. 34 question the quality dash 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 ಇರುವಂತದ್ದು ಅಥವಾ ಆಪ್ಷನ್ ಇರುವಂತದ್ದು ಸಹ ಆಗಿದೆ. ಓ ಸೇ what ಅನ್ನೋದು ಇಲ್ಲಿ ಡ್ಯಾಶ್ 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 ಇರುವಂತದ್ದು ಸಹ ಆಗಿರುವಂತದ್ದಾಗಿದೆ. ಎರಡರಲ್ಲಿ ಯಾವ್ದಾದ್ರು ಒಂದನ್ನ ಉತ್ತರಿಸಬಹುದು. ಇನ್ನು 11th ಮೇನಲ್ಲಿ read the following passage and answer the question that follow. ಈ ಒಂದು ಪ್ಯಾಸೇಜ್ ಅನ್ನ ರೀಡ್ ಮಾಡಿ ಅಲ್ಲಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂತದ್ದಾಗಿದೆ. 4 ಮಾರ್ಕ್ಸ್ ಗೆ ಈ ಒಂದು ಪ್ಯಾಸೇಜ್ ಅನ್ನ ಉತ್ತರಿಸಬೇಕಾಗಿರುವಂತದ್ದು ಆಗಿರುವಂತದ್ದಾಗಿದೆ. ಇಲ್ಲಿ 35 ಕ್ವಶನ್ ಅಲ್ಲಿ ಇಲ್ಲಿ ಇರುವಂತಹ ಪ್ಯಾಸೇಜ್ ಅನ್ನ ನೀವು ರೀಡ್ ಮಾಡಬಹುದು. ಅದಾದ ನಂತರ ಇಲ್ಲಿ ಎ ಕ್ವಶನ್ ಇರುವಂತದ್ದು, ನೆಕ್ಸ್ಟ್ ಇಲ್ಲಿ ಬಿ ಕ್ವಶನ್, ಎರಡು ಕ್ವಶನ್ಗಳು ಸಹ ಇಲ್ಲಿ ಕೊಟ್ಟಿರುವಂತದ್ದು ಆಗಿದೆ. ನೆಕ್ಸ್ಟ್ 12th main ಅಲ್ಲಿ answer the following question in about 8 to 10 sentence each. 8ರಿಂದ 10 ವಾಕ್ಯಗಳಲ್ಲಿ ಉತ್ತರಿಸಬೇಕಾಗಿರುವಂತದ್ದು. ಒಂದು ಕ್ವಶನ್ 4 ಮಾರ್ಕ್ಸ್ಗೆ ಇರುವಂತದ್ದಾಗಿದೆ. 36 question explain how Ruskin Bond describes grandma's habit of climbing tree as an inclination towards the nature. ಅಥವಾ ಈ ಪ್ರಶ್ನೆಗೆ ಆಯ್ಕೆ ಇರುವಂತದ್ದಾಗಿದೆ. When and how does the little maiden instill the hopes in the sailors so as to make them reach the other shore of the sea safely? ಅಥವಾ ಆಯ್ಕೆ ಇರುವಂತದ್ದು write the summary of the poem The Song of India.
ನೆಕ್ಸ್ಟ್ 13 ಮೇನಲ್ಲಿ write a essay on any one of the following. Any one of the following ನಲ್ಲಿ ಒಂದು ಎಸ್ಸೆನ ಉತ್ತರಿಸಬೇಕಾಗಿರುವಂತದ್ದು 4 ಮಾರ್ಕ್ಸ್ಗೆ ಇರುವಂತದ್ದಾಗಿದೆ. 37 question, environmental pollution, yoga for health, usage of mobiles. Next 14 ಮೇನಲ್ಲಿ write a letter using the information given below. ಇಲ್ಲಿ ಕೊಟ್ಟಿರುವಂತಹ ಇನ್ಫಾರ್ಮೇಶನ್ ಗಳನ್ನು ಬಳಸಿ ಒಂದು ಲೆಟರ್ ಅನ್ನು ಉತ್ತರಿಸಬೇಕಾಗಿರುವಂತದ್ದು 5 ಮಾರ್ಕ್ಸ್ಗೆ ಇದು ಇರುವಂತದ್ದಾಗಿದೆ. 38 question, imagine that you are Mahesh or Malini of Government High School, Adarsha Vidyalaya, Bhimalli, Kalaburagi. Write a letter to your father describing about how you are preparing for SSLC exam. ಇಲ್ಲಿ ನೀವು ಮಹೇಶ್ ಅಥವಾ ಮಾಲಿನಿ ಅಂತ ಹೇಳಿ ಭಾವಿಸಿಕೊಂಡು ಇಲ್ಲಿ ಓದ್ತಾ ಇರುವಂತದ್ದು ಗವರ್ಮೆಂಟ್ ಹೈಸ್ಕೂಲ್ ಆದರ್ಶ ವಿದ್ಯಾಲಯ ಭೀಮಳ್ಳಿಯಲ್ಲಿ ಸ್ಟಡಿ ಮಾಡ್ತಾ ಇರುವಂತದ್ದು ಅಂತ ಹೇಳಿ ಭಾವಿಸಿಕೊಂಡು ನಿಮ್ಮ ತಂದೆಯವರಿಗೆ ಒಂದು ಪತ್ರ, father describing about how you are preparing for SSLC exam, ನಿಮ್ಮ ಒಂದು SSLC ಎಕ್ಸಾಮಿಗೆ ಹೇಗೆ ಪ್ರಿಪರೇಷನ್ ಮಾಡ್ತಾ ಇದ್ದೀರಿ ಅನ್ನೋದಕ್ಕೆ ಸಂಬಂಧಿಸಿದಂತೆ ತಂದೆಯವರಿಗೆ ಒಂದು ಪತ್ರವನ್ನ ಬರೆಯಬೇಕಾಗಿರುವಂತದ್ದಾಗಿದೆ. ಅಥವಾ ಈ ಒಂದು 38 ಕ್ವಶನ್ ಅಲ್ಲಿ ಚಾಯ್ಸ್ ಇರುವಂತದ್ದು write a letter to the CEO Zilla Panchayat Kalaburagi. CEO Zilla Panchayat Kalaburagi ಅವರಿಗೆ ಒಂದು ಲೆಟರ್ ಬರೀಬೇಕಾಗಿರುವಂತ, requesting him to provide 1000 plants on the eve of Koti Vana Mahotsava program to plant around your village. ನಿಮ್ಮ ಒಂದು ಗ್ರಾಮದ ಸುತ್ತಮುತ್ತ ಕೋಟಿ ವನ ಮಹೋತ್ಸವದ ಅಂಗವಾಗಿ ಒಂದು ಸಸಿಗಳನ್ನು ನೆಡುವುದಕ್ಕಾಗಿ 1000 ಪ್ಲಾಂಟ್ಸ್ ಗಳನ್ನು ಸರಬರಾಜು ಮಾಡ್ರಿ, ಪ್ರೊವೈಡ್ ಮಾಡ್ರಿ ಅಂತ ಹೇಳಿ ಸಿಇಒ ಜಿಲ್ಲಾ ಪಂಚಾಯತ್ ಅವರಿಗೆ ಒಂದು ಪತ್ರವನ್ನ ಬರೆಯಬೇಕಾಗಿರುವಂತದ್ದು. ಇವೆರಡರಲ್ಲಿ ಯಾವ್ದಾದ್ರು ಒಂದು ಪತ್ರವನ್ನ ಬರೆಯಬಹುದಾಗಿರುವಂತದ್ದಾಗಿದೆ. ಈ ರೀತಿಯಾಗಿ 38 ಕ್ವಶನ್ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಇರುವಂತದ್ದಾಗಿದೆ. ಈ ಎಲ್ಲ ಪ್ರಶ್ನೆಗಳನ್ನು ಉತ್ತರಿಸಿ ನೀವು ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಮುಂಬರುವಂತಹ SSLC ಮುಖ್ಯ ಪರೀಕ್ಷೆಯಲ್ಲಿ ಉತ್ತರಿಸುವುದಕ್ಕೆ ಅನುಕೂಲವಾಗುವಂತದ್ದಾಗಿರ್ತದೆ. ಇದರ ಒಂದು ಅಂಗವಾಗಿ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಮತ್ತು ಅವುಗಳ ಮಾದರಿ ಕೀ ಉತ್ತರಗಳ ವಿಡಿಯೋಗಳನ್ನು ಸಹ ನಾವು ಸಿದ್ಧಪಡಿಸಿರುವಂತದ್ದು. ಅವುಗಳನ್ನು ವೀಕ್ಷಿಸುವುದಕ್ಕಾಗಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ. ಎಲ್ಲ ಸಬ್ಜೆಕ್ಟ್ಗೆ ಸಂಬಂಧಿಸಿರುವಂತಹ ಮಾದರಿ ಕೀ ಉತ್ತರಗಳು ಮತ್ತು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯ ಉತ್ತರಗಳ ವಿಡಿಯೋಗಳು ಸಹ ಕೊಟ್ಟಿರುವಂತದ್ದಾಗಿರ್ತದೆ. ಅವುಗಳನ್ನು ವೀಕ್ಷಿಸಿ ಪರೀಕ್ಷೆಗೆ ಉತ್ತಮ ರೀತಿಯಲ್ಲಿ ಸಿದ್ಧತೆಯನ್ನು ಮಾಡಿಕೊಂಡು ಪರೀಕ್ಷೆಯಲ್ಲಿ ಯಶಸ್ಸನ್ನು ಸಂಪಾದಿಸಿ ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.